ಯಾಕಲೆ ದೋಸ್ತ, ಎಲ್ಲಿ ಹೋಗಿದ್ದೆ? ಕಂಡೇ ಇಲ್ಲಲ್ಲ.
ಎಲ್ಲಿ ಹೊಲಕ್ಕೆ ಹೋಗಿನ ಬಾ ದೋಸ್ತ, ಏನಿಲ್ಲ ಕೆಲಸ ಇಲ್ಲ ಬಗಸಿಲ್ಲ, ಮತ್ತೆ ಹೊಲ ಹೋಗಿ ಕುಂದ್ರದು, ಮತ್ತೆ ಇಲ್ಲಿ ಬಂದು ಕೂತಿ ನೋಡಿ ಈಗ ನಿನ್ ಜೊತೆ.
ಹಂಗೆ ಯಾಕೆ ಅಳಿಗಾಡ್ಸೋಕತ್ತಿಲ್ಲ ಅದನ್ನ?
ನಾನು ಯಾಕೆ ಕಿವಿನ ಕೇಳದಾಗೈತಿ, ಏನಾಗೈತನ?
ಅಲ್ಲಿ ಕ್ವಾನಿನ್ ಡಾಕ್ಟರ್ ಹತ್ತಲ್ಲಿ ಹೋಗ್ಬೇಕಿಲ್, ಎಲ್ಲ ರೆಡಿ ಮಾಡಿ ಕಳ್ಸಿದ್ದ ಕಳಿಸ್ತಿದ್ದ ಕ್ವಾನಿನ್ ಡಾಕ್ಟರ್,
ಎಲ್ಲಿ ಎಲ್ಲಿ ಡಾಕ್ಟರ್ ತಲೆ ಹೋಗಿ ಬರಲ್ಲ? ಕಿವಿ ಡಾಕ್ಟ್ರ್, ಕಿವಿ ಡಾಕ್ಟ್ರ್ ಹೋಗಿ ಬರ್ತಾನ ಈ ಸತಿ ಕಟ್.
ಕ್ವಾನಿನ್ ಡಾಕ್ಟರ್. ಹಾಂ, ಹೋಯ್ ಬಾ ಹೋಯ್ ಬಾ. ಇವ್ನ ಕಿವುಡನ್ ಕೂಡ ಎಲ್ಲಿ ಮಾತಾಡೋಣಪ್ಪ. ಹಾಂ, ಈ ಮಗ ಮೊನ್ನೆ ಭಾಳ ಬಿದ್ದಿದ್ದ ನನಗೆ, ಈಗ ಬೇದ ಮುಟ್ಟಿಸ್ಕೊಂಡ್ಬಿಡುನು. ಈ ಬುಸುಡಿಕೆ ಮೊನ್ನೆ ಎಷ್ಟು ಮಾತಾಡ್ತಿದ್ದಿ, ನಿಮ್ಮ ಓಣಿ ಕಡೆ ಬಂದ್ರೆ ನಾಯಿ ಚೀವ್ ಬಿಡ್ತಿ, ಈಗ ಒಬ್ಬನ ಸಿಕ್ಕಿ ಒದ್ ಹೊಕ್ಕಿ ನನಗೆ.
ಆ ಮಗನ ಮಗನ ಕಿವಿ ಕೇಳೋದಿಲ್ಲ ಅಂತೇಳಿ ನನಗ ಬೇಕ, ನಾ ಸುಮ್ಮನೆ ನಾಟಕ ಮಾಡಾಕತ್ತೀನಿ ಅದನ್ನ.
ದೋಸ್ತ, ಅಲ್ಲಿ ನಿಮ್ಮ ಹುಡಿ ಹೋದ ದೋಸ್ತ, ಲಾಸ್ಟಿಗೆ ಒಂದ್ ಮಾತು ಹೇಳಕಿನಿ, ನೀನು ಚಕ್ಕ ನಿಮ್ ದೋಸ್ತ ಚಕ್ಕ ಹೊಕ್.
ಏ ಎಲ್ಲಿ ದೋಸ್ತ ಯಾಕೆ ಕುಡ್ಕೊಂಡಿತ್ತೀರಿ ಅದನ್ನ?
ಅದೆಲ್ಲ ಅದಕ್ಕೆ ಬೇಕಲ್ಲ ನಿನಗೆ?
ಏ ಯಾಕೆ ಕುಡ್ಕೊಂಡಿತ್ತಿ ಹೇಳ?
ಯಾ ಹೋಲ್ ಬಿಡುವ ಮರ, ಅದನ್ನ ತೊಗೊಂಡ್ ಏನ್ ಮಾಡವ ನೀನು?
ಏನು ಹುಚ್ಚಿಗೆ ಏನು ಹೇಳಿ, ಎದಕ್ಕೆ ಇಟ್ಕೊಂಡಿತ್ತಿ ಕೇಳಾತ್ ನಿಲ್ಲಿಟ್ಟು ಒತ್ತಾಯ ಮಾಡಿ.
ಈ ಕಟ್ಟಿಗೆ ಎದಕ್ಕೆ ಹಿಡ್ಕೊಂಡಿನಿ ಗೊತ್ತತನ?
ಯಾಕೆ
ನಿನ್ನ ಮುಕ್ಕಳ ತುರ್ಕಾಕ.
ಅಲ್ಲ ಮಗನ, ನಾನು ಗೂಟ ತಗೊಂಡ್ ನನಗ ಇಟ್ಟಲ್ಪ.
ನಾ ಸತ್ರ ಏನ್ ಮಾಡ್ತಿಲ್ಲ ಹೇಳಲೆ, ನಾ ಸತ್ರ ಏನ್ ಮಾಡ್ತಿಲ್ಲ ದೋಸ್ತ? ಇವಂಗೆ ನಾ ತೊಂಬರ ತಲೆಗಿಲಿ ಹಾಪತ್ತೆ, ನಾ ಸತ್ರ ಏನ್ ಮಾಡ್ತಿ ಹೇಳಲೆ ದೋಸ್ತ?
ಸತ್ರ ನಿನ್ನ ಎಲ್ಲಿ ಮುಚ್ಚದತ್ತೇಳಿ ಯೋಚನೆ ಮಾಡತ್ತೀನಿ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ದೋಸ್ತ.
ಯಾಕ್ಲೆ
ಏ ಊರ್ದ ತೋರಿಸ್ದೆ ಇಲ್ಲಿ.
ಉಗುರ್ ನೋಡ್, ನಾಯಿಗೈತೇನೆ ಬಿಟ್ಟಿನ ಉಗುರ.
ಏ ಸ್ವಲ್ಪ ಪುರುಷರು ತೋರಿಸ್ದೆ ಇಲ್ಲಿ.
ಏ ಇದಕ್ಕೆಲ್ಲ ತೋರಿಸ್ಲೇ ಮರ, ನೋಡಲ್ಲಿ ಹಡಪ್ ಹತ್ತಿದ ಮೈ ಆಗೈತಿ ನಿಂದ. ಏನ್ ಲೇ ದೋಸ್ತ, ಮನೆ ದೇವ್ರಿಗೆ ಹೋಗಿದ್ಯತ್ತ, ಏನ್ ಬೇಡ್ಕೊಂಬಂದಿಲ್ಲ?
ದೇವ್ರೇ, ನಾ ಪಾಸ ಫೇಲ್ ಆದ್ರೂ ಪರವಾಗಿಲ್ಲ, ನಮ್ಮ ದೋಸ್ತ್ ಮಾತ್ರ ಒಟ್ಟ ಪಾಸ ಬರ್ತದೆ ನಾನು.
ಎಂತ ಮಕ್ಳು ಹುಟ್ಟಿದ್ರಪ್ಪ.
ಏನ್ ಮಾಡತ್ತಿ ದೋಸ್ತ?
ಏನೂ ಇಲ್ಲ ಬಾ ದೋಸ್ತ, ಫೋನ್ ಸುಮ್ ಫೋನ್ ಹೊಡ್ಕೋತ ಕೂತೀನಿ. ಏ ದೋಸ್ತ, ಏನೋ ಒಂದು ನ್ಯೂಸ್ ಬರ್ತಡಿ, ಸಾರಿಗೆ ಬಿದ್ದ ಬಸ್ಸು ಹತ್ತು ಜನರು ಸಾವು.
ಸಾರಿನ ಬೋಗಾನ್ರಿ ಎರಡು ದೊಡ್ಡದೈತು ದೋಸ್ತ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ಲೇ ಹಿಂಗ್ಯಾಕ್ ಚಿಂತೆ ಮಾಡಾಕ್ತಿ
ಏನು ಹೇಳೋದಿಲ್ಲ ದೋಸ್ತ, ನಮ್ಮ ಹುಡುಗಿ ನಿನ್ನ ಜೋಡಿ ಕೂಡ್ಬೇಡ ಅಂದ್ಬಿಟ್ಟ.
ಯಾಕ್ಲೆ?
ಆಕಿ ನಿನ್ನ ಗೆಳತಿಗೆ ಏನೋ ನೀ ಕಾಳಾಗತ್ತೆ ಅಂತ ಅದಕ್ಕೆ ನಿನ್ನ ಜೋಡಿ ಕೂಡ್ಬೇಡ ಅಂದ.
ಅಲ್ಲ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೆಟ್ ಹರ್ಯಾಡಿದಿ. ಈಗ ನೋಡಿ, ಈಗ ನಾ ತೋತಿ ನೋಡಿ ಕೈ. ನೀವು ಮಕ್ಕಳಲ್ಲ, ನೀವು ಎಲ್ಲ ದೇವ್ರ ಮಕ್ಳಿದ್ರಿ ನೀವು, ಮಬ್ಬಡ್ಸಿ ಮಕ್ಕಳವ ಇದು.
ನಿನ್ನ ಏನ್ರಿ? One two three start.
ಬುಸುಡಿಕೆ ನಿಮ್ಮ ಓನ್ಯಾಗ ಬಂದ್ರೆ ನಾಯಿ ಚೂ ಬಿಡ್ತಿ, ಮತ್ತು ಈಗ ಒಬ್ಬನ
ಏ ಒನ್ ಟೂ ತ್ರೀ ಸ್ಟಾರ್ಟ್.
ಏ ಬಸುಡಿಕೆ, ಎಷ್ಟು ಮಾತಾಡ್ತಿದ್ದಿ? ಥೋ, ಮತ್ತ ಹಂಗೆ ಬರ್ತೈತಿ ಸರ್ ಅದು. ಏ
ಇದು
ಮಾನ್ಯ ಮತ್ತೆ
ಬಸುಡಿಕೆ, ಮೊನ್ನೆ ಎಷ್ಟು ಮಾತಾಡ್ತಿದ್ದಿ, ಈಗ ಒಬ್ನ ಸಿಕ್ಕಿ ನಿಂದ್ರ ಒದ್ದ ಬಿಡ್ತೀನಿ ನಿನಗೆ.
ಒದ್ದ ಬಿಡ್ತಾನ ಅಂದ್ರ ಆ ಮಗನ ಸಿಕ್ಕೆ ಸಿಕ್ಕೆ.
<laughs> ಹಿಂದೆ ಸರಿಲ್ಲ.
ಹ್ಞೂ
One two three start. Two three start.
ಲೇ ದೋಸ್ತ, ಕಡಿಗೆ ಯಾಕೆ ಹೊಡ್ಕೊಂಡು ನಿಂತಿಲ್ಲ?
ಯಾಕೆ ಬೇಕಲೇ ನಿನಗದ?
ಏ ಯಾಕೆ ಹಿಡ್ಕೊಂಡು ನಿಂತಿ ಹೇಳ್ರಿ ಹೇಳ.
ಹಂಗೆ ಹಿಡ್ಕೊಂಡ್ ನಿಂತೀನಿ.
ಕೂಚಿಗೆ ಜಾಗಿ ಏನು ಕಡಿಗೆ ಹಿಡ್ಕೊಂಡು ನಿಂತಿಲ್ಲ, ಹೇಳ್ರಿ ಹೇಳಿ ಎದಕ್ಕಂತ ಹೇಳಿ.
ಇದು ಕಟ್ಗೆ ಅದಕ್ಕೆ ಹಿಡ್ಕೊಂಡ್ ನಿಂತೀನಿ ಅಂದ್ರೆ ಗೊತ್ತತನ?
ಎದಕ್ಕೆ?
ನಿನ್ನ ಮುಕ್ಳ್ಯಾಗ ಹಾಕಾಕ.
ಲಾ ಮಗನ.
ಏನಿದ್ರ ಅದು ಇದು ತಗೋತೀನಿ ಅಂದ್ರೆ ಒನ್.
ಏನ್ ಲೇ ದೋಸ್ತ, ಮನೆ ಖುಷಿ ಖುಷಿಯಾಗಿ ದೇವ್ರಿಗೆ ಹೊಂಟಿದ್ದೆಲ್ಲ?
ಎಲ್ಲಿ ದೇವ್ರಿಗೆ ದೇವ್ರಿಗೆ ಹೋಗಿದ್ರೆ ಏನು ಬಿಡ್ಕೊಂಡಿತ್ತು ಅಷ್ಟ ನೀ ಏನು
ದೇವ್ರಿಗೆ ಹೋಗಿದ್ದಲ್ಲೇ ಏನು ಬೇಡ್ಕೊಂಡಿ? ಮೊನ್ನೆ ದೇವ್ರಿಗೆ ಹೋಗಿ ಬಂದಲ್ಲಿ ಏನು ಬೇಡ್ಕೊಂಡಿ? ಒನ್ ಟೂ
ಫೇಲ್ ಆದ್ರೆ ಇಲ್ರಿ ಸರ್ ನಂದು.
ಹ್ಮ್ ನಾ ಫೇಲ್ ಆದ್ರೂ ನಮ್ಮ ದೋಸ್ತ್ ಪಾಸ್ ಆಗ್ಬಾರ್ದು.
ನಾ ಫೇಲ್ ಆದರೂ ಪರವಾಗಿಲ್ಲ. ಹ್ಞೂ ಹಾಂ ಒನ್ ಟೂ ತ್ರೀ ಸ್ಟಾರ್ಟ್.